ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸಂಜೆ ಟೈಮ್ನಲ್ಲಿ ಈ ರೀತಿ ಚುರುಮುರಿನ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಮತ್ತು ಬಜ್ಜಿ ಕೂಡ ಇದ್ರ ಜೊತೆಗೆ. ಮೊದಲಿಗೆ ಪುಟಾಣಿ ತೊಗೊಂಡಿದ್ದೀನಿ, ನಾಲ್ಕು ಹಿಡಿಯಷ್ಟು. ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ. ನಂತರ ಒಂದು ಪಾತ್ರೆನ ತಗೊಂಡು ಅದರಲ್ಲಿ ಪೌಡ್ರ್ ಮಾಡಿದಂತಹ ಪುಟಾಣಿದು ಹಾಕ್ಕೊಂಡು, ಇದನ್ನು ನಾನು ನಾಲ್ಕು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ನಾಲ್ಕು ಜನಕ್ಕೆ ಆಗುತ್ತೆ ಇದು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ತಾ ಇರಬೇಕು. ಕಲಸಿ ನೋಡಿ ಈ ಥರ ಆಗುತ್ತೆ. ಒಂದು ಸ್ವಲ್ಪ ಗಟ್ಟಿನೂ ಅಲ್ಲ ಮತ್ತು ತೀರಾ ನೀರನ್ನು ಅಲ್ಲ, ಸ್ವಲ್ಪ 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 ಹಾಕ್ಕೊಂಡು ಕಲಿಸ್ಕೊಂಡು ನೋಡಿ ಈ ಥರ ಆಗುತ್ತೆ ಇದು.
ಗಟ್ಟಿರ್ಲ ಹಿಂಗಾಗಿ
ಈ ಕನ್ಸಿಸ್ಟೆನ್ಸಿ ಇರಬೇಕು, ಆ ಥರ ಕಲಿಸ್ಕೋಬೇಕು. ನೆಕ್ಸ್ಟ್ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಷ್ಟು ಬೇಕಷ್ಟು ನಿಮಗೆ ಎಣ್ಣೆ ಹಾಕ್ಕೊಂಡು, ನಂತರ ಅದಕ್ಕೆ ಸಾಸಿವೆ ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಸಿಡಿದ ಮೇಲೆ ನೆಕ್ಸ್ಟು ಕರಿಬೇವು ಹಾಕ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿನ ನಾನು ನಾಲ್ಕು ಹೆರ್ಚಿಟ್ಕೊಂಡಿದ್ದೆ, ನಾಲ್ಕು ಜನಕ್ಕೆ ಆಗುವಷ್ಟು. ಸ್ವಲ್ಪ ಈರುಳ್ಳಿ ಇದಕ್ಕೆ ಜಾಸ್ತಿನೇ ಬೇಕು. ನೆಕ್ಸ್ಟು ಇದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಪೂರ್ತಿ ಸಾಫ್ಟ್ ಆಗಬಾರ್ದು, ಆ ಥರ ಫ್ರೈ ಮಾಡಬೇಕು.
ಕಟ್ ಮಾಡ್ರಿ.
ನೋಡಿ ಈ ಥರ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಹಾಕಾದ್ಮೇಲೆ ನೆಕ್ಸ್ಟು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಉಪ್ಪು ಹಾಕಬೇಕು, ಖಾರ ಹಾಕಬೇಕು. ಖಾರದ ಪೌಡ್ರ್ ಹಾಕಿದ್ರೇ ಚೆನ್ನಾಗಾಗುತ್ತೆ. ಖಾರದ ಪೌಡ್ರ್ ಹಾಕಿ ಉಪ್ಪು ಹಾಕಿ, ಉಪ್ಪು ಹಾಕಿರೋದು ತೋರಿಸಿಲ್ಲ ಇದರಲ್ಲಿ, ಆದರೆ ಹಾಕಿದ್ದೀನಿ ನಾನು. ನೋಡಿ ಈ ರೀತಿ ಫ್ರೈ ಮಾಡ್ತಾ ಇರಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಪುಟಾಣಿದು ಮಿಕ್ಸರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಇದನ್ನು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ತಾ ಇರಬೇಕು. ನೀರೆಲ್ಲ ಪುಟಾಣಿದು ನಾವು ಮಿಕ್ಸ್ ಮಾಡಿ ಮಿಕ್ಸರಲ್ಲಿ ಹಾಕಿದ್ವಲ್ಲ ಅದೆಲ್ಲ ನೀರೆಲ್ಲ ಹೋಗುವವರೆಗೂ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಇದನ್ನು ಚೆನ್ನಾಗಿ. ನೋಡಿ ಇದು ರೆಡಿ ಆಯಿತು. ಇವಾಗ ತಣ್ಣಗಾಗೋಕ್ಕೆ ಬಿಟ್ಟು ಸ್ವಲ್ಪ ಹೊತ್ತು ಆರಿದ ಮೇಲೆ ಇದಕ್ಕೆ ಚುರುಮುರಿನ ಹಾಕಬೇಕು. ಇದಕ್ಕೆ ದಪ್ಪ ಚುರುಮುರಿ ಹಾಕಿದ್ರೇ ಟೇಸ್ಟ್ ಇರುತ್ತೆ. ನಮ್ಮ ಬಾಗಲಕೋಟೆ ಸೈಡೆಲ್ಲ ಬೇರೆ ಚುರುಮುರಿನೇ ಬರುತ್ತೆ, ಅದೆಲ್ಲ ತೆಳ್ಳಗಿರುತ್ತೆ. ಆ ಥರದ್ದು ಇದಕ್ಕೆ ಟೇಸ್ಟ್ ಆಗಲ್ಲ, ದಪ್ಪ ಚುರುಮುರಿ ಆದ್ರೇ ಟೇಸ್ಟ್ ಇರುತ್ತೆ. ನೋಡಿ ಈ ರೀತಿ ಚುರುಮುರಿ ಎಲ್ಲ ಹಾಕಿ ಕಲಿಸ್ಕೋಬೇಕು.
ನೋಡಿ, ಇದನ್ನು ಆವಾಗಲೇ ಸ್ವಲ್ಪ ನಾನು ಎತ್ತಿಟ್ಕೊಂಡಿದ್ದೆ, ಸೈಡ್ ಬೇಕಾದರೆ ಸ್ವಲ್ಪ ಹಾಕೋಬೋದು ಅಂತ. ಇನ್ನು ಬಜ್ಜಿಗೆ ಹಿಟ್ಟು ಕೂಡ ಕಲಸಿಟ್ಟು ಬಜ್ಜಿನೂ ಇದ್ರ ಜೊತೆಗೆ ಆದ್ರೇ ಚೆನ್ನಾಗಿರುತ್ತೆ. ಸೈಡು ಬಜ್ಜಿ ಕೂಡ ರೆಡಿ ಆಯಿತು. ಮುರಿ ಜೊತೆಗೆ ಬಜ್ಜಿ ಇದ್ರೇ ಸೂಪರ್ ಟೇಸ್ಟು. ಇದರ ಜೊತೆಗೆ ಇನ್ನೊಂದು ಕಾಂಬಿನೇಷನ್ ಅಂದರೆ ಕಬ್ಬಿನ ಹಾಲು, ಅಂದರೆ ಶುಗರ್ ಕೇನ್ ಜ್ಯೂಸು. ಚುಮ್ ಚುರುಮುರಿ ಬಜ್ಜಿ ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ ಈ ಮೂರು ಕಾಂಬಿನೇಷನ್. ನೋಡಿ, ಈ ರೀತಿ ರೆಡಿ ಆಯಿತು ಚುರುಮುರಿ ಬಜ್ಜಿ ಮತ್ತು ಹಿಟ್ಟು. ಇದು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.